Joysana Asakti ಮಾಧ್ಯಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸ್ವಲ್ಪ ಹಿಸ್ಟ್ರಿ, ಸ್ವಲ್ಪ ಪ್ರಸಕ್ತ ರಾಜಕಾರಣದ ಮಾಹಿತಿ ಇರುತ್ತದೆ. ಆರರಿಂದ ಎಂಟನೇ ಶತಮಾನದ ಕವಿ ನೃಪತುಂಗ ತನ್ನ ಕವಿರಾಜ ಮಾರ್ಗ ಮಹಾಕಾವ್ಯದಲ್ಲಿ ವಿದಿತ ಮಹಾಕೋಪಣ ನಗರ ಎಂದು ಈ ಊರಿನ ಪ್ರಸ್ತಾಪವಿದೆ. ಜೈನ ಧರ್ಮದ ಪ್ರಭಾವ ಇದ್ದಾಗ ಜೈನ ಕಾಶಿ ಎನಿಸಿದ್ದ ಕೊಪ್ಪಳ ಬಸವಣ್ಣನ ಶರಣ ಪರಂಪರೆಯಿಂದ ಲಿಂಗಾಯತ್ ಧರ್ಮದತ್ತ ವಾಲಿತ್ತು. ಇಂದಿಗೂ ಗವಿಸಿದ್ದೇಶ್ವರ ಮಠ ಲಕ್ಷಾಂತರ ಭಕ್ತರ ನೆಲೆಬೀಡಾಗಿದೆ. ಐತಿಹಾಸಿಕವಾಗಿ ನೋಡಿದರೆ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದ ಗಂಗಾವತಿ ಇಂದು ಕೊಪ್ಪಳ ಜಿಲ್ಲೆಯ ತಾಲೂಕು ಕೇಂದ್ರ. ಹೀಗಾಗಿ ಮೊದಲಿನಿಂದಲೂ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ, ಸಾಹಿತ್ಯಿಕ ಮತ್ತು ಕಲೆ ಮುಂತಾದ ರಂಗಗಳಲ್ಲಿ ಕೊಪ್ಪಳದ ಹೇಳುತ್ತೈತೆ ನಾನೇ ರಾಜಕುಮಾರ್ ಜನಪ್ರಿಯ ಹಾಡಿಗೆ ಎರಡು ಊರುಗಳು ಬಹಳ ಹತ್ತಿರ. ಚನ್ನಪಟ್ಟಣ ಮೈಸೂರು ಭಾಗದ ಗೊಂಬೆಗಳ ಊರು, ಆದರೆ ಕಲ್ಯಾಣ ಕರ್ನಾಟಕದ ಕೊಪ್ಪಳ ಸಮೀಪದ ಕಿನ್ನಾಳ ಗೊಂಬೆ ತಯಾರಿಕೆಯಲ್ಲಿ ಅತ್ಯಧಿಕ ಪ್ರಸಿದ್ಧಿ ಹೊಂದಿದೆ. ಕೊಪ್ಪಳ ಕೋಟೆ ಮೊದಲಿನಿಂದಲೂ ಕಾಂಗ್ರೆಸ್ ಕಲ್ಲಿನಿಂದ ಕಟ್ಟಿದಂತಿದೆ. ವಿಜಯನಗರದ ಸಾಮ್ರಾಜ್ಯದಂಚಿನ ಕ್ಷೇತ್ರ ಇತ್ತೀಚಿನ ಕೆಲ ವರ್ಷಗಳಿಂದ ಬಿಜೆಪಿಗೆ ಬಲ ನೀಡುತ್ತಿರುವುದು ಬದಲಾವಣೆಯ ಗಾಳಿಯ ಸಂಕೇತ. ಕೊಪ್ಪಳ ಲೋಕಸಭಾ ಕ್ಷೇತ್ರವು ಹತ್ತು ಬಾರಿ ಕಾಂಗ್ರೆಸ್, ಮೂರು ಬಾರಿ ಬಿಜೆಪಿ, ಎರಡು ಬಾರಿ ಜನತಾದಳ, ಪಕ್ಷೇತರ ಹಾಗೂ ಲೋಕಸೇವಕ್ ಸಂಘ ತಲಾ ಒಂದು ಬಾರಿ ಆಯ್ಕೆ ಮಾಡಿದೆ. ವಿಶೇಷ ಅಂದರೆ ಈ ಕ್ಷೇತ್ರದ ಮೊದಲ ಸಂಸದ ಪಕ್ಷೇತರ ಅಭ್ಯರ್ಥಿಯಾಗಿದ್ದರು. ಅವರು ಶಿವಮೂರ್ತಿ ಸ್ವಾಮಿ ಅಳವಂಡಿ. ಆಗ ಈ ಕ್ಷೇತ್ರ ಹೈದರಾಬಾದ್ ರಾಜ್ಯ ವ್ಯಾಪ್ತಿಯಲ್ಲಿ ಇತ್ತು. ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಕೊಪ್ಪಳ ಜಿಲ್ಲೆಯ ಎಲ್ಲ ತಾಲೂಕುಗಳು, ರಾಯಚೂರು ಮತ್ತು ಬಳ್ಳಾರಿಯ ಕೆಲವು ಭಾಗಗಳನ್ನು ಒಳಗೊಂಡಿರುತ್ತದೆ. ಸಿನ್ನೂರ್, ಮಸ್ಕಿ, ಕುಷ್ಟಗಿ, ಕನಕಗಿರಿ, ಗಂಗಾವತಿ, ಯಲಬುರ್ಗಾ, ಕೊಪ್ಪಳ ಮತ್ತು ಶಿರಗುಪ್ಪ ವಿಧಾನಸಭೆ ಕ್ಷೇತ್ರಗಳು ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಇರುತ್ತವೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಆರು ಕ್ಷೇತ್ರಗಳು ಕಾಂಗ್ರೆಸ್ ಪಾಲಾದರೆ ಕುಷ್ಟಗಿ ಮತ್ತು ಗಂಗಾವತಿ ಬಿಜೆಪಿಯ ಪಾಲಾಗಿತ್ತು. ಲೋಕಸಭಾ ಚುನಾವಣೆಗಳನ್ನು ಗಮನಿಸಿದರೆ ಎರಡು ಸಾವಿರದ ಒಂಬತ್ತರಿಂದ ಬಿಜೆಪಿ ಸತತ ಮೂರು ಸಾರ್ವತ್ರಿಕ ಚುನಾವಣೆಗಳಲ್ಲಿ ಗೆಲುವು ಸಾಧಿಸಿದೆ. ಕರಡಿ ಸಂಗಣ್ಣ ಅವರು ಈ ಕ್ಷೇತ್ರದಿಂದ ಕಳೆದ ಎರಡು ಬಾರಿ ಆಯ್ಕೆಯಾಗಿ ಬಂದಿದ್ದಾರೆ. ಎರಡನೇ ಸ್ಥಾನದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ರಾಜಶೇಖರ್ ಹಿಟ್ನಾಳ್ ಅವರು ಮತ್ತು ಮೂರನೇ ಸ್ಥಾನ ನೋಟಾ ತಗೊಂಡಿತ್ತು. ನೋಟಾ ಅಂದರೆ ಹತ್ತು ಸಾವಿರದ ಎಂಟುನೂರು ಜನಕ್ಕೆ ಚುನಾವಣೆಯಲ್ಲಿ ಸ್ಪರ್ಧಿಸಿದ ಯಾವ ಅಭ್ಯರ್ಥಿಯಲ್ಲೂ ಸಂಸದಕ್ಕೆ ಕಳಿಸುವ ಅರ್ಥ ಅರ್ಹತೆ ಕಾಣಿಸಲಿಲ್ಲ.
ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ರಾಜಶೇಖರ್ ಬಸವರಾಜ್ ಹಿಟ್ನಾಳ್ ಅವರು ಮತ್ತು ಬಿಜೆಪಿ ಪಕ್ಷದಿಂದ ಡಾಕ್ಟರ್ ಬಸವರಾಜ್ ಶರಣಪ್ಪ ಅವರು ಕಣಕ್ಕೆ ಇಳಿಯಲಿದ್ದಾರೆ. ಇವರನ್ನು ಹೊರತುಪಡಿಸಿ ಹದಿನೇಳು ಅಭ್ಯರ್ಥಿಗಳು ವಿವಿಧ ಪಕ್ಷಗಳಿಂದ ಮತ್ತು ಪಕ್ಷೇತರ ಅಭ್ಯರ್ಥಿಗಳಾಗಿ ಕಣಕ್ಕೆ ಇಳಿಯಲಿದ್ದಾರೆ. ಅಭ್ಯರ್ಥಿಗಳ ಸಂಪೂರ್ಣ ಮಾಹಿತಿ ಮಾಹಿತಿಯನ್ನು ಮೇಲೆ ಪಿನ್ ಮಾಡಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಪಡೆಯಬಹುದು. ಕೆ ರಾಜಶೇಖರ್ ಬಸವರಾಜ್ ಹಿಟ್ನಾಳ್ ಈ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ. ಹಾಲಿ ವಿಧಾನಸಭೆ ಸದಸ್ಯ ರಾಘವೇಂದ್ರ ಹಿಟ್ನಾಳ್ ಅವರ ಸಹೋದರ ರಾಜಶೇಖರ್ ಹಿಟ್ನಾಳ್ ಅವರು ಕಳೆದ ಎರಡು ಲೋಕಸಭಾ ಚುನಾವಣೆಗಳಲ್ಲಿ ಸ್ಪರ್ಧಿಸಿ ಸೋಲು ಕಂಡಿದ್ದರು. ಈ ಬಾರಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳ ಬಗ್ಗೆ ಜನರಲ್ಲಿ ಒಲವಿದೆ. ಹಾಗಾಗಿ ವಿಧಾನಸಭೆ ಚುನಾವಣೆಯ ಫಲಿತಾಂಶವು ಲೋಕಸಭೆಯಲ್ಲೂ ಪುನರಾವರ್ತಿಸುತ್ತದೆ. ಎರಡು ಲಕ್ಷ ಮತಗಳಿಂದ ಗೆಲ್ಲುವ ವಿಶ್ವಾಸವನ್ನು ಇಟ್ಟುಕೊಂಡಿದ್ದೇನೆ ಎಂದು ಅವರು ಒಂದು ಖಾಸಗಿ ಚಾನಲಿಗೆ ಸಂದರ್ಶನದಲ್ಲಿ ಹೇಳಿದರು. ಡಾಕ್ಟರ್ ಬಸವರಾಜ್ ಶರಣಪ್ಪ ಅವರು ಇಲ್ಲಿಯ ಬಿಜೆಪಿಯ ಹೊಸ ಅಭ್ಯರ್ಥಿ. ಇವರು ವೃತ್ತಿಯಿಂದ ಆರ್ಥೋಪೆಡಿಕ್ ಸರ್ಜನ್. ಹಲವು ವರ್ಷಗಳ ಕಾಲ ದುಬೈ ಹಾಗೂ ಬೆಂಗಳೂರಿನಲ್ಲಿ ಇವರು ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ವೈದ್ಯನ ವೃತ್ತಿಯ ಜೊತೆ ಜೊತೆಗೆ ಬಿಜೆಪಿ ಪಕ್ಷದಲ್ಲಿ ಕಳೆದ ಆರರಿಂದ ಎಂಟು ವರ್ಷದಿಂದ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ತಂದೆ ಕುಷ್ಟಗಿ ಕ್ಷೇತ್ರದ ಮಾಜಿ ವಿಧಾನಸಭೆ ಸದಸ್ಯ ಕೆ ಶರಣಪ್ಪ ಹಾಗೂ ಸಹೋದರ ಕೆ ಮಹೇಶ್ ಅವರು ಕುಷ್ಟಗಿ ಜಿಲ್ಲಾ ಪರಿಷತ್ ಸದಸ್ಯ. ಇವರು ಅಮಿತ್ ಶಾ ಅವರ ಮಗನ ಗೆಳೆಯ ಅಂತಲೂ ಹೇಳ್ತಾರೆ. ಸಮಸ್ಯೆಗಳು ನೂರಾರು, ಅಭಿವೃದ್ಧಿಗೆ ಹಪಹಪಿಸುತ್ತಿರುವ ಜನರು ಒಳ್ಳೆಯ ಜನನಾಯಕನನ್ನು ಎದುರು ನೋಡುತ್ತಿದ್ದಾರೆ. ಜನರ ನಿರ್ಧಾರವನ್ನು ಕಾದು ನೋಡಬೇಕಿದೆ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. ಕರ್ನಾಟಕದ ಇನ್ನೊಂದು ಕ್ಷೇತ್ರದ ಮಾಹಿತಿಯ ಜೊತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಮುಂದಿನ ಸಂಚಿಕೆಯನ್ನು ತಪ್ಪದೇ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ. ಈ ಸಂಚಿಕೆಯು ಇಷ್ಟವಾದಲ್ಲಿ ಲೈಕ್ ಮಾಡಲು ಮರೆಯಬೇಡಿ. ಎಂದಿನಂತೆ ಈ ಜೋಯ್ಸನ ಆಸಕ್ತಿಯ ಜೋಯ್ಸನಿಂದ ಶುಭಾಶಯಗಳು, ಧನ್ಯವಾದಗಳು. ಜೈ ಹಿಂದ್, ಜೈ karnataka.